ನಮ್ಮ ಸರ್ಕಾರ ಬಂದು ಮೊನ್ನೆ siddhramaiah ಅವರು ಉಪ ಮುಖ್ಯಮಂತ್ರಿಯಾಗಿ, ಉಪಮುಖ್ಯಮಂತ್ರಿ dkshivakumar ಅವರು ಒಂದೇ ತಿಂಗಳಲ್ಲಿ ಈ 5 ಗ್ಯಾರಂಟಿನ ಲಾಗು ಮಾಡಿರೋದು ತಮಗೆಲ್ಲ ಗೊತ್ತಿರೋದೇ ವಿಚಾರ. ಅದ್ರ ಜೊತೆಯಲ್ಲಿ ನನ್ನ 6ನೇ ಗ್ಯಾರಂಟಿ ಹೇಳ್ತೀನಿ ನಾನು. ನನ್ನ ವಸತಿ ಮಂತ್ರಿಯಾಗಿ ನಾನು ಈ ಮಾತನ್ನು ಹೇಳಲೇಬೇಕಾಗ್ತದೆ. ಇದು ನಾವು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿರಲಿಲ್ಲ. ಹಿಂದಿನ ಸರ್ಕಾರ ಅಲ್ಲಿ siddhramaiah ಸಾಹೇಬರು ಮುಖ್ಯಮಂತ್ರಿ ಇರುವಾಗ ನಮ್ಮ ಸ್ಲಮ್ ಬೋರ್ಡಲ್ಲಿ 1,80,253 ಮನೆ ಸ್ಯಾಂಕ್ಷನ್ ಮಾಡಿದರು 2015, 16, 17, 18ರಲ್ಲಿ. ಆಮೇಲೆ ರಾಜೀವ್ ಗಾಂಧಿ AHP scheme ಅಂತ 47,864 ಮನೆಗಳು ಹಿಂದಿನ ಸರ್ಕಾರದಲ್ಲೇ siddhramaiah ಸಾಹೇಬರು ಇರುವಾಗ ಸ್ಯಾಂಕ್ಷನ್ ಮಾಡಿದ್ದು. ಒಟ್ಟಾಗಿ 2,30,600 ಮನೆಗಳು ಹಿಂದಿನ ಸರ್ಕಾರದಲ್ಲಿ siddhramaiah ಸಾಹೇಬರು ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಮಾಡಿದರು. ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, BJP ಸರ್ಕಾರ 4 ವರ್ಷ ಇತ್ತು, ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. 7.5 ಲಕ್ಷ ಹೆಚ್ಚಾಗೋದು ಏನಕ್ಕೆ? 7.5 ಲಕ್ಷ ಕಾಸ್ಟ್ ಹೆಚ್ಚೇನಕ್ಕೆ ಆಗ್ತಾಯಿದೆ ಅಂದರೆ ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಸಬ್ಸಿಡಿ ಕೊಡ್ತಾವ್ರೆ. ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು 1.5 ಲಕ್ಷ ಸಬ್ಸಿಡಿ ಕೊಡ್ತಾವ್ರೆ. ಆ ಬಡವ್ರ ಮನೆಗೆ 18% GST ಹಾಕಿ 1,32,000 ರೂಪಾಯಿ ವಾಪಸ್ ತೊಗೊಳ್ತವ್ರೆ. ನಾಮಕೆ ವಸ್ತೆ 1.5 ಲಕ್ಷ ಕೊಡ್ತಾವ್ರೆ ಮುಂದೆಯಿಂದ, ಹಿಂದೆಯಿಂದ 1,32,000 ರೂಪಾಯಿ ವಾಪಸ್ ತೊಗೊಳ್ತವ್ರೆ. ನನಗೆ ಮಾನ್ಯ siddhramaiah ಮುಖ್ಯಮಂತ್ರಿಗಳು ನನಗೆ ವಸತಿ ಮಂತ್ರಿಯಾಗಿ ಅವಕಾಶ ಮಾಡಿಕೊಡ್ದಾದ್ಮೇಲೆ, ನನ್ನ ಗಮನಕ್ಕೆ ಬಂದಾದಮೇಲೆ ಹಿಂದಿನ ಸರ್ಕಾರದಲ್ಲಿ siddhramaiah ಸಾಹೇಬರು ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದರೆ ಬಡವ್ರ ಬೆನಿಫಿಷರಿ ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ 1.5 ಲಕ್ಷ, 1,20,000 ಜನರಲ್ ಕೊಡ್ತೀವಿ, SC STಗೆ 2 ಲಕ್ಷ ಕೊಡ್ತೀವಿ ನಾವು. ಆ್ಯಾವ್ರೇಜ್ ತೊಗೊಂಡ್ರೆ 1.5 ಲಕ್ಷ ಆಗ್ತದೆ ನಮ್ಮ ರಾಜ್ಯ ಸರ್ಕಾರದು. 1.5 ಲಕ್ಷ ಕೇಂದ್ರ ಸರ್ಕಾರದು, ರಾಜ್ಯ ಸರ್ಕಾರದ 1.5 ಲಕ್ಷ ಸೇರ್ಕೊಂಡ್ರೆ 3 ಲಕ್ಷ ಆಯಿತು. 7.5 ಲಕ್ಷದಲ್ಲಿ 3 ಲಕ್ಷ ತೆಗೆದ್ರೆ 4.5 ಲಕ್ಷ ಬೆನಿಫಿಷರಿ ಪೇಮೆಂಟ್ ಕಟ್ಟಬೇಕಾಗಿತ್ತು. ಬಡವ್ರ ಪಾಪ ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ? 8 ವರ್ಷದಿಂದ ಬೆನಿಫಿಷರಿ ಟೋಟಲ್ ಬರಬೇಕಾಗಿತ್ತು ಪೇಮೆಂಟ್ ನಮಗೆ. ರಾಜೀವ್ ಗಾಂಧಿ ಮತ್ತು ಸ್ಲಮ್ ಬೋರ್ಡ್ದು 9,500 ಕೋಟಿ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿತ್ತು. ಬರೇ 310 ಕೋಟಿ ಬಂದಿದೆ. ಯಾರೋ 5,000 ಕಟ್ಟವ್ರೆ, ಯಾರೋ 10,000 ಕೊಟ್ಟವ್ರೆ, ಯಾರೋ 15,000 ಕೊಟ್ಟೆ. ಆದಮೇಲೆ ಬಡವ್ರು ಕಟ್ಟಕ್ಕೆ ಸಾಧ್ಯ ಆಗಲ್ಲ. ನನ್ನ ಗಮನಕ್ಕೆ ಬಂದಾದಮೇಲೆ ನಾನು ಹೆಂಗಪ್ಪ ಮನೆಯ ಮುಖ್ಯಮಂತ್ರಿಗಳಿಗೆ ಇದು ಹೇಳೋದು, ಇದು ಏನಕ್ಕೆ ಅಂದರೆ ಗ್ಯಾರಂಟಿಗಳಿಗೆ 55ರಿಂದ 60 ಸಾವಿರ ಕೋಟಿ ಆಗ್ತದೆ, ಈಗ ಹೆಂಗಪ್ಪ ಹೋಗಿ ಹೇಳಿದಂತ ಧೈರ್ಯ ಮಾಡಿ ನಾನು ಮನೆಯ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಸರ್, ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು, ಅದಾದಮೇಲೆ ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ, ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಬಡವರು ಈ ಥರ ಕಟ್ಟಕ್ಕೆ ಸಾಧ್ಯ ಆಗಲ್ಲ ಅಂತ ಮನೆಯ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಮನೆಯ ಮುಖ್ಯಮಂತ್ರಿಗಳು 2-3 ರಿವ್ಯೂ ಮೀಟಿಂಗ್ ಮಾಡಿ, ಇಲ್ಲ ಕಣೋ ನೀನು ಹೇಳ್ತಾರೆ ಸದ್ಯ ಬಡವ್ರು ದುಡ್ಡು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಅದು ಎಷ್ಟನ ಕಷ್ಟ ಆಗಲಿ ಎಷ್ಟನ ತೊಂದರೆ ಆಗಲಿ ಈ ದುಡ್ಡು ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು 2024ರಲ್ಲಿ ಕ್ಯಾಬಿನೆಟ್ ತಂದು 500 ಕೋಟಿ ಬಿಡುಗಡೆ ಮಾಡಿದ ಕಾರಣಕ್ಕೆ ಹೋದ ವರ್ಷ 2024ರಲ್ಲಿ 36,789 ಮನೆಗಳು ಕೊಟ್ವಿ. ಏನಕ್ಕೆ BJP ಅವರು ಕೊಡೋಕ್ಕೆ ಸಾಧ್ಯ ಆಗಿಲ್ಲ? ಏನಕ್ಕೆ ಜನತಾದಳ ಅವರು ಕೊಡೋಕ್ಕೆ ಸಾಧ್ಯ ಆಗಿಲ್ಲ? ಅವ್ರ ಬಡವ್ರ ಬಗ್ಗೆ ಅವ್ರಿಗೆ ಕಾಳಜಿ ಇರಲಿಲ್ಲ. ಬರೀ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು siddhramaiah ಸಾಹೇಬರಿಗೆ, dkshivakumar ಸಾಹೇಬ್ರಿಗೆ ಮಾತ್ರ ಬಡವ್ರ ಬಗ್ಗೆ ಕಾಳಜಿ ಅಂತ ತಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ, ಏನು 2,30,000 ಮನೆಗಳಿದೆ, ಬರೋ ವರ್ಷ 2027 ಕೊನೆಯಲ್ಲಿ ಅದು ಎಷ್ಟನ ಕಷ್ಟ ಆಗಲಿ ಆ ದುಡ್ಡು ನಾನು ಕೊಡ್ತೀನಿ, ಆ ಬಡವ್ರಿಗೆ ಮನೆ ಕೊಡಬೇಕಂತ ನನಗೇನು ಸೂಚನೆಯನ್ನು ಕೊಟ್ಟಿದ್ದಾರೆ. ಜೂನಲ್ಲಿ 25ನೇ ತಾರೀಕಿಗೆ ನಾನು ನಿನ್ನ ಸ್ಲಮ್ ಹೊಡೆದು 42,345 ಮನೆ ಕೊಡಬೇಕಂತ ಕಾರ್ಯಕ್ರಮ ಹುಬ್ಬಳ್ಳಿದಲ್ಲಿ ಮಾಡಬೇಕಂತ ಇದ್ದೆ. ನನ್ನ ಜಿಲ್ಲೆಯಲ್ಲಿ ಜೂನಲ್ಲಿ 20ನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಾಧನಾ ಸಮಾವೇಶವನ್ನು ವಿಜಯನಗರ ಜಿಲ್ಲೆಯಲ್ಲೇ ಮಾಡಬೇಕು ನೀನಂತ ಹೇಳಿ ನಾನು ಅಲ್ಲೇ ಆಗಬೇಕಂತ ಹೇಳಿದ ಕಾರಣಕ್ಕೆ ಆ ಕಾರ್ಯಕ್ರಮ ನಾನು ಹುಬ್ಬಳ್ಳಿಯನ್ನು ಪೋಸ್ಟ್ಪೋನ್ ಮಾಡಿ ಬರೋ ತಿಂಗಳಲ್ಲಿ ಇನ್ನೂ 42,354 ಮನೆಗಳು ಕೊಡ್ತಾ ಇದ್ದೀವಿ. ಏನಕ್ಕೆ ಇವ್ರು BJP ಅವ್ರು ಕೊಡೋಕ್ಕೆ ಸಾಧ್ಯ ಆಗಿಲ್ಲ? ಏನಕ್ಕೆ ಜನತಾದಳವ್ರು ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಬರೋರ ಬಗ್ಗೆ ಅವ್ರ ಕಾಳಜಿಯಲ್ಲಿ ಅಂತ ತಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ದಯಮಾಡಿ ಆ ಹಿನ್ನೆಲೆಯಲ್ಲಿ BJP ಅವರು ಹೇಳ್ತಾರೆ ದಿವಾಲಿ ಆಗಿಬಿಟ್ಟಿದೆ ಸರ್ಕಾರ, ಸರ್ಕಾರದ ದುಡ್ಡಿಲ್ಲ, ಎಲ್ಲ ಗ್ಯಾರಂಟಿಗಳು ದುಡ್ಡು ಹೋಗ್ತಾ ಇದೆ ಅಂತ. ಮೊನ್ನೆ ನನ್ನ ನೆಲಮಂಗಲ ಕಾರ್ಯಕ್ರಮ ಹೋಗಿದೆ, ಹೋದ್ವಾರ ನನ್ನ ನೆಲಮಂಗಲ ಕಾರ್ಯಕ್ರಮ ಹೋಗಿದೆ. ಮೊನ್ನೆ ಶಾಸಕರು ಶ್ರೀನಿವಾಸ್ ಅವ್ರಿಗೆ ಕೇಳಿದೆ, ಎಷ್ಟಪ್ಪ ಇದೆಲ್ಲ ಮುಂಚೆ ನನ್ನ ಊರೇ, ನಾನು ಅದೇ ತಾಲೂಕನ್ನು ತುಮಕೂರು ಜಿಲ್ಲೆಯವನೇ ನಾನು ಭಾಳ ದಿನ ಆಗಿತ್ತು ನಾನು ನೆಲಮಂಗಲ ಟೌನ್ ಒಳಗಡೆ ಹೋಗಿ ಎಲ್ಲ ಕಡೆ ಡಬಲ್ ರಸ್ತೆ ಆಗಿಬಿಟ್ಟಿದೆ ಸರ್, ಎಲ್ಲ ರಸ್ತೆಗಳು ಟೌನಲ್ಲಿ ನೋಡಿರ್ಬೋದು ನೀವು ನೆಲಮಂಗಲದಲ್ಲಿ. ನಾನು ಹೇಳ್ದೆ, ಏನಪ್ಪ ಇದು ನನಗೆ ಆಶ್ಚರ್ಯ ಆಗ್ತದೆ, ಇದು ಯಾವಾಗ ರಸ್ತೆಗಳು ಆಗಿದೆ ಅಂದರೆ, ಇಲ್ಲ ಸರ್, ನಾನು MLA ಆದಮೇಲೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಾದಮೇಲೆ, ಮಾನ್ಯ siddhramaiah ಅವರು ಮುಖ್ಯಮಂತ್ರಿ ಆದಮೇಲೆ, ಉಪಮುಖ್ಯಮಂತ್ರಿ dkshivakumar ಆದಮೇಲೆ 1,190 ಕೋಟಿ ಕೊಟ್ಟಿದ್ದಕ್ಕೆ ರಸ್ತೆಗಳು ಆಗಿದೆ ಅಂತಾರೆ. ಎಲ್ಲ ರಸ್ತೆಗಳು ಸರ್, ಎಲ್ಲ ಡಬಲ್ ರಸ್ತೆಗಳು ಆಗಿಬಿಟ್ಟಿದೆ, ಯಾವತ್ತೂ ಆಗಲಿಲ್ಲ. ಆಗ ನಾನು ಭಾಳಷ್ಟು ಕಡೆ ಹೋಗಿದ್ದೀನಿ. ಮೊನ್ನೆ ಒಂದು 15 ದಿನ ಹಿಂದೆ ಒಂದು ಸಾಧನಾ ಸಮಾವೇಶ ಅಂತ ಮೈಸೂರಲ್ಲೂ ಕಾರ್ಯಕ್ರಮ ಮಾಡಿದ್ರು. ಆವಾಗಲೂ 2,800 ಕೋಟಿಯನ್ನು ಗುದ್ಲಿ ಪೂಜೆ ತಾವು ಮಾಡಿರೋದು ತಮಗೆಲ್ಲ ಗೊತ್ತಿರೋದೆ. ಇಡೀ ವರ್ಷದಲ್ಲಿ ಮೊನ್ನೆ siddhramaiah ಅವರು ಎಲ್ಲ ರಾಜ್ಯದಲ್ಲೂ ಪ್ರವಾಸ ಮಾಡ್ತಾರೆ, ಎಲ್ಲ ಕಡೆ ಅನುದಾನ ಕೊಡ್ತಾ ಇದ್ದಾರೆ. ನನ್ನ ಕ್ಷೇತ್ರದಲ್ಲೇ, ಬೆಂಗಳೂರು ಕ್ಷೇತ್ರದಲ್ಲೇ BJP ಸರ್ಕಾರ ಇರುವಾಗ 4 ವರ್ಷದಲ್ಲಿ ಬರೇ 90 ಕೋಟಿ ಬಂದಿತ್ತು. ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಾದಮೇಲೆ ನನ್ನ ಕ್ಷೇತ್ರಕ್ಕೆ 580 ಕೋಟಿ ಅನುದಾನ ಬಂದಿದೆ ಸರ್. ಎಲ್ಲಿ ದಿವಾಲಿ ಆಗಿದೆ ನಮ್ಮ ಸರ್ಕಾರ? ನೀವಿರುವಾಗ ದಿವಾಲಿ ಆಗಿತ್ತು. ನಾವು ಜನಗಳಿಗೆ ಗ್ಯಾರಂಟಿ ಕೊಟ್ಟಿದ್ದೀವಿ, ನಾವೇನು ದಿವಾಲಿ ಆಗಲಿಲ್ಲ.
ನೀವು ದಿವಾಲಿ ಆಗಿದ್ದ ಕಾರಣ ಅಂದ್ರೆ ನೀವು ಲೂಟಿ ಹೊಡೆದು ಮನೇನ ದುಡ್ಡು ತಗೊಂಡೋಗಿದ್ದೀರಾ. ನಾವು ಕಷ್ಟ ಬಿದ್ದು ಗ್ಯಾರಂಟಿಗಳನ್ನ ಜನಗಳಿಗೆ ನಾವು ಕೊಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಈ ಥರನ ಕೆಲಸನ ಗ್ಯಾರಂಟಿದಲ್ಲೂ ನಾವು ಈ ಥರ ಕೆಲಸನ ಮಾಡ್ತಾ ಇದ್ದೀನಿ. ಇವತ್ತು ದಿನ 560 ಕೋಟಿಯನ್ನ ಇವತ್ತು 400 ಚಿಲ್ಲರೆ 450 ಕೋಟಿಯೇನೋ ಗುದ್ಲಿ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ 150 ಕೋಟಿ ಇನಾಗ್ರೇಷನ್ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ದಯಮಾಡಿ ತಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಈ ಕಾಂಗ್ರೆಸ್ ಪಕ್ಷನಿರೋದು ಚುನಾವಣೆ ತೆಗೀರಿ, ನೀವು ಇತಿಹಾಸನ ತೆಗೀರಿ. ಯಾವಾಗ ಯಾವಾಗ ಚುನಾವಣೆ ಬರ್ತದೆ ಆವಾಗ ಜನಗಳ ಮಧ್ಯದಲ್ಲಿ ನಾವು ಹೋಗಿ ಮತ ಕೇಳಕ್ಕೆ ಹೋದರೆ ನಮ್ಮ ಸಾಧನೆಯನ್ನು ತೋರಿಸಿ ನಾವು ಮತ ಕೇಳ್ತೀವಿ. ನಮ್ಮ ಸರ್ಕಾರ ಇತ್ತು, ಇಂಥ ಭಾಗ್ಯಗಳು ಕೊಟ್ಟಿದ್ದೀವಿ, ಇಂಥ ಕಾರ್ಯಕ್ರಮನ ಕೊಟ್ಟಿದ್ದೀವಿ, ಮುಂದೆ ನಮ್ಮ ಸರ್ಕಾರ ಬಂದರೆ ಇಂಥ ಕಾರ್ಯಕ್ರಮ ನಾವು ಕೊಡ್ತೀವಂತ ನಮ್ಮ ಸಾಧನೆಯನ್ನು ತೋರಿಸಿ ನಾವು ಮತ ಕೇಳ್ತೀವಿ. ಯಾವತ್ತನ BJPಯವರು ಅವ್ರ ಸಾಧನೆಯನ್ನು ತೋರಿಸಿ ಮತ ಕೇಳಿದಾರ? ಅವ್ರ ಸಾಧನೆ ಸೊನ್ನೆ, ಸಾಧನೆ ಏನೇನೂ ಇಲ್ಲ. ಬರೀ ಅವರೇನೋ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವ್ರು ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ, ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ. ಅವ್ರು ಬೇಕಾಗಿರೋದು ಅಧಿಕಾರ ಮಾತ್ರ. ಆಮೇಲೆ ಶಿವಲಿಂಗೇಗೌಡ್ರೆ, ನಮ್ಮ ಇಸ್ಲಾಂ ಧರ್ಮಲ್ಲೂ ನಮಗೆ ಜಾತಿ ಭೇದ ಮಾಡಿ ಅಂತ ನಮ್ಮ ಇಸ್ಲಾಂ ಧರ್ಮ ನಮ್ಗೆ ಹೇಳ್ಕೊಟ್ಟಿಲ್ಲ. ಮಜಹಬ್ ನಹಿ ಸಿಖಾತಾ ಆಪಸ್ ಮೇ ಬೈರ್ ರಖ್ನಾ, ಹಿಂದಿ ಹೈ ಹಮ್, ಹಿಂದೂಸ್ತಾನ್ ಹಮಾರಾ, ಸಾರೇ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ ಅಂತ ನಮ್ಮ ಇಸ್ಲಾಂ ಧರ್ಮ ನಮಗೆ ಹೇಳ್ಕೊಟ್ಟಿರೋದು. ದಯಮಾಡಿ ಮಾಡಿ ರಾಜಕೀಯ, ಜಾತಿ ಭೇದಿ ಮಾಡಿ ರಾಜಕೀಯ ಮಾಡಬೇಡಿ. ಕೆಲಸ ಮಾಡಿ ಮತ ಕೇಳಿ, ನೀವು ಕೆಲಸ ಮಾಡಿ ಮತ ಕೇಳಿ. ಹಾಗಾಗಿ ನಮ್ಮ ಪಕ್ಷ ಇರೋದೇ ಬಡವ್ರ ಪರವಾಗಿ ಅಭಿವೃದ್ಧಿ ಮಾಡೋಕ್ಕಂತ ಹೇಳ್ತಾ ಇನ್ನೊಂದು ಬಾರಿ ನಾನು ಶಿವಲಿಂಗೇಗೌಡರಿಗೆ ಅಭಿನಂದನೆಗಳು, ಶುಭಾಶಯನ ಸಲ್ಲಿಸ್ತೀನಿ. ಇಷ್ಟು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಗಲಿ, ನಾನಂತ ಇಲ್ಲ, ನಮ್ಮ ಹೈಕಮಾಂಡ್ ಪಕ್ಷ ಮತ್ತು DCM ಮತ್ತು ಮುಖ್ಯಮಂತ್ರಿಗಳು ತಮ್ಮನ್ನ ಮಂತ್ರಿ ಮಾಡಬೇಕಂತ ಇರೋದು ಅವ್ರ ವ್ಯಾಪ್ತಿಯಲ್ಲಿ, ಹೈಕಮಾಂಡ್ ವ್ಯಾಪ್ತಿಯಲ್ಲಿ ಇರೋದು. ನಾನು ಭಾವಿಸ್ತಾ ಇದ್ದೀನಿ, ಜನ ಭಾವಿಸ್ತಾ ಇದ್ದಾರೆ ಈ ಜಿಲ್ಲೆಯಲ್ಲಿ ತಾವು ಮಂತ್ರಿ ಆಗ್ಬೇಕಂತ. ಮನೆ ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ನಾನು ಕೈ ಜೋಡಿಸಿ ಕೇಳ್ಕೊತೀನಿ, ಆದಷ್ಟು ಬೇಗ ಮನೆ ಶಿವಲಿಂಗೇಗೌಡರಿಗೆ ಮಂತ್ರಿ ಮಾಡಿ ಅಂತ ಕೇಳ್ಕೊಂಡು ನನಗೆ ಎರಡು ಮಾತು ತಗೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.